ಸರ್ಕಾರಿ ಪ್ರೌಢಶಾಲೆಗೆ ಚೇರ್ಗಳ ವಿತರಣೆ. ಚಿಕ್ಕಬಾಣಾವಾರದ ಸರ್ಕಾರಿ ಪ್ರೌಢಶಾಲೆಗೆ ಚೇರ್ಗಳ ವಿತರಣೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ನಿಂದ ಸರ್ಕಾರಿ ಪ್ರೌಢಶಾಲೆಗೆ ವಿತರಣೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಸಂಸ್ಥಾಪಕರು ಆದ ನಾರಾಯಣಪ್ಪ ಮತ್ತು ಗೌರಮ್ಮ ಅವರ ನೆನಪಿನ ಕಾಣಿಕೆ. ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲ Bhushan N, Chikkabanavara traffic police inspector MV Raghavendra ಭಾಗಿ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ ಅವರು ಕೂಡ ಭಾಗಿ.
BNR ಶಾಲೆಯ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಶ್ರೀಯುತ ಭೂಷಣ್ ಸರ್ ಅವರು, ಹಾಗೆ ಹ್ಯೂಮನ್ ರೈಟ್ಸ್ ಕಮಿಟಿಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಚಿಕ್ಕಣ್ಣವರ ಸಹಕಾರದಿಂದ, ಹಾಗೆ ನಮ್ಮ ಮೊಹಮ್ಮದ್ ಸಲೀಂ ಅವರ ಸಹಕಾರದಿಂದ, ಹಾಗೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬ್ ರಾಘವೇಂದ್ರ ಸರ್ ಅವರ ಸಹಾಯದಿಂದ ನಮ್ಮ ಶಾಲೆಗೆ ಮೊದಲನೇದಾಗಿ ಈ ಒಂದು ಬಂದ ಉದಾರತೆಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಚಿಕ್ಕಬಾಣಾವರ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನ ಇನ್ಸ್ಪೆಕ್ಟರ್ ಆದಂಥ ಶ್ರೀಯುತ ರಾಘವೇಂದ್ರ ಸರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ. ಅಧ್ಯಕ್ಷರು ಹಾಗೆ ನಮ್ಮ ಶಾಲೆಯ ಹಿತೈಷಿಗಳು ಆದಂಥ ಶ್ರೀಯುತ BM Chikkanna sir ಅವರು ಕೂಡ ವೈಯಕ್ತಿಕವಾಗಿ ಬಯಸ್ತೇನೆ. ನಮ್ಮೆಲ್ಲರಿಗೂ ಗೊತ್ತೇ ಇದೆ, ಕಳೆದ ಒಂದು ತಿಂಗಳಿಂದಲೂ ಕೂಡ ನೀರಿಗೆ ತುಂಬಾನೇ ಬರಗಾಲನ ಅನುಭವಿಸ್ಬಿಟ್ವಿ ನಾವು. ಬರಗಾಲ ಅಂದ್ರೆ ಯಾವ ಮಟ್ಟಕ್ಕೆ ಬರಗಾಲ ಅಂದ್ರೆ, ಸಮಸ್ಯೆಯನ್ನ ನಾವು ಬೇಡ್ಕೊಂಡಾಗ, ಇಲ್ಲ ಸರ್ ನಮ್ಮ ಶಾಲೆಗೆ ಯಾವಾಗಲೇ ನೀರಿದ್ರು ನೀರು ಬೇಕಾದ್ರೂ ಕಾಲ್ ಮಾಡಿ ನೀರಿನ ವ್ಯವಸ್ಥೆಯನ್ನು ಮಾಡಿಸ್ಕೊಟ್ಟು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ
ಸೊ ನಮ್ಮ ತಂದೆ ಶ್ರೀ ಪಿ ನಾರಾಯಣಪ್ಪ ಅಂತ ಅಂದ್ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲಿ HM ಆಗಿ ರಿಟೈರ್ಡ್ ಆಗಿದ್ರು. ಸೊ ನಮ್ಮ ತಂದೆ ಆಲ್ಮೋಸ್ಟ್ ಅಲ್ಲಿ ಇಡೀ ಸರ್ವೀಸು ಗೌರ್ಮೆಂಟ್ ಸ್ಕೂಲ್ಗೆ ಮುಡುಪಾಗಿಟ್ಟಿದ್ರು. ಅವ್ರ ಸ್ಯಾಲ್ರಿ ಕೂಡ ನಾವು ನಮ್ಮ ತಾಯಿ ಕೇಳ್ತಿರ್ಲಿಲ್ಲ. ಆಲ್ಮೋಸ್ಟ್ ಅಲ್ಲಿ ಗೌರ್ಮೆಂಟ್ ಸ್ಕೂಲು ಬೆಳವಣಿಗೆ ಅವ್ರ ಸ್ಯಾಲ್ರಿನೂ ಕೂಡ ಮುಡುಪಾಗಿಟ್ಟಿದ್ರು. ಸುಮಾರು 48 ವರ್ಷ ಸರ್ವಿಸ್ ಮಾಡಿದ್ರು. ಕೊನೆ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಕೂಡ ಮಾಡಿದ್ರು. ಸೊ ಇದೇ ಭಾಗದಲ್ಲಿ ಅವ್ರು ಚಿರಪರಿಚಿತರು. ನಿಮ್ಮ ಚಂದ್ರಶೇಖರ್ ಸರ್ಗೆ ನಮ್ಮ ತಂದೆ ಗುರುಗಳು. ಸೊ ಹಾಗಾಗಿ ಈ ಚೇರ್ ಕೊಡೋಕ್ಕೆ ಕಾರಣ ಮೂಲಭೂತ ಮುಖ್ಯವಾಗಿ ಕಾರಣ ಚಂದ್ರಶೇಖರ್ ಸರೇ ಫೋನ್ ಮಾಡಿ ನಮ್ಮ ಸ್ಕೂಲ್ಗೆ ಫ್ಯಾನ್ ಬೇಕು ಅಂತ ಕೇಳಿದ್ರು. ಸೊ ಫ್ಯಾನ್ ಕೊಡೋಣ ಅಂತ ಬಂದೆ. ಸರ್ ಫ್ಯಾನ್ ಬೇಡ, ಕೊನೆಗೆ ಚೇರ್ ಕೊಡಿ ಅಂತ ನಿಮ್ಮ HM sir ಅದನ್ನು ಚೇಂಜ್ ಮಾಡಿದ್ರು. ಸೊ ಹಂಗಾಗಿ ಅವರಿಬ್ಬರು ಮುಖಾಂತರವಾಗಿ, ನಮ್ಮ ತಂದೆ ಹೆಸರು ಮುಖಾಂತರವಾಗಿ, ಸೊ ನಮ್ಮ ತಂದೆ ಇಡೀ ಸರ್ವೀಸು ಗೌರ್ಮೆಂಟ್ ಸ್ಕೂಲಲ್ಲಿ ಬೆಳವಣಿಗೆ ಕೊನೆಗೆ ರಿಟೈರ್ಡ್ ಆಗಿದ್ದು. ಸೊ ಅವರ ಹೆಸರು ಮುಖಾಂತರವಾಗಿ ನಾನು ನಿಮ್ಮ ಮಕ್ಕಳಿಗೆ ಶಾಲೆಗೆ ಚೇರ್ ಕೊಡ್ತಾ ಇದ್ದೀನಿ. ಸೊ ಅದೇ ರೀತಿ 4 ಜನ ಮಕ್ಕಳಿಗೆ ಟಾಪರ್ಸ್ಗೆ ನಾನು ಬುಕ್ಸ್ ಕೊಟ್ಟಿದ್ದೀನಿ. ಸೊ ಅದೇ ವರ್ಷ ಪ್ರತಿ ವರ್ಷ 3 ಮಕ್ಕಳನ್ನ ನಾನು ದತ್ತು ತೊಗೊಬೇಕು ಅಂತ ಅನ್ಕೊಂಡಿದ್ದೀನಿ ಸರ್. ಅದು ಏನಾಗುತ್ತೋ ಅದು 3 ಮಕ್ಕಳಿಗೆ ಚಿಕ್ಕಣ್ಣ ಸರ್ ದತ್ತು ತಗೋತಾ ಇದ್ದೀನಿ. ಸೊ 9ನೇ ತರಗತಿಯಲ್ಲಿ ಹೈಯೆಸ್ಟ್ ಓದಿರೋಂಥ ಮಕ್ಕಳು 3 ಮಕ್ಕಳಿಗೆ ಎಜುಕೇಷನ್ ವಿಷಯವಾಗಿ ನಿಮ್ಗೆ ಏನು ಆಗುತ್ತೋ ಅದನ್ನು ನಾನು ವರ್ಷ ವರ್ಷ ನಾನು
ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಯವರು ಸಹಾಯ ಮಾಡೋದು ತುಂಬಾ ವಿರಳ. ಆದ್ರೆ ಸಾಹೇಬ್ರನೇ ಒಂದು ಮಗು 625ಕ್ಕೆ 625 ತೆಗೆದಿದೆ, ಅದು 620 ಇತ್ತು, 5 ಮಾರ್ಕ್ಸ್ ಕಮ್ಮಿ ಇತ್ತು ಅಂತ ಹೇಳಿ ಮತ್ತೆ ಇದಕ್ಕೆ ಹಾಕೊಂಡು ಚಾಲೆಂಜ್ ಮಾಡಿ ಆ ಮಗುನ 625ಕ್ಕೆ 600 ಅಂದ್ರೆ ನಮ್ಮ ಕರ್ನಾಟಕಕ್ಕೆ 2ನೇ ಪ್ಲೇಸ್ ಹೆಣ್ಮಗಳು ಬಂದಿದೆ. ಲಾಸ್ಟ್ ಟೈಮ್ MLA ಸಾಹೇಬ್ರಿದ್ದಾಗ ನಾವು ಹೇಳಿದ್ದು. ಹಾಗಾಗಿ ಇವತ್ತು ನಮ್ಮಿಲ್ಲ ನಮ್ಮ ಕಡೆಯಿಂದ ಏನೇ ಸಹಾಯ ಬೇಕಾದ್ರೂ ನಮ್ಮ ಕೈಲಾದ ಅಳಿಲು ಸೇವೆ ನಾವು ಮಾಡ್ತೀವಿ ಗೌರ್ಮೆಂಟ್ ಸ್ಕೂಲ್ಗೆ ಅಂತ ಹೇಳಿ ಇವತ್ತು ಅವ್ರು ಬಂದಿರೋದಕ್ಕೆ ನಾನು ನಮ್ಮ ಚಿಕ್ಕಬಾಣಾವರದ ಪರವಾಗಿ ಮತ್ತು ನಮ್ಮ ಈ ಶಾಲೆಯ ಪರವಾಗಿ ನಾನು ಅವ್ರಿಗೆ ಹೃದಯಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ಹಲವಾರು ಶಾಲೆಗಳಿದೆ, ಹಲವಾರು ಸಂಸ್ಥೆಗಳಿದೆ, ನೂರಾರು ಎಕರೆ ನಮ್ಮಲ್ಲಿ ಪುಕ್ಕಟ್ಟೆ ಜಾಗಗಳು ತಗೊಂಡವ್ರೆ. ಅಂಥವ್ರು ಇದನ್ನ ಗಮನಿಸಬೇಕು, ಈ ಭಾಗದಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಮನವಿಯೊಂದಿಗೆ ಒತ್ತಾಯಿಸ್ತೀನಿ ಅವ್ರಿಗೂ ಕೂಡ. ಸರ್ಕಾರಿ ಶಾಲೆ ಈಗ ನಮ್ಮಲ್ಲಿ ಬಂದು ನಮ್ಮ ಜಾಗಗಳು ತಗೊಂಡು ನೀವೆಲ್ಲ ವಿದ್ಯಾಸಂಸ್ಥೆಗಳು ನಡೆಸ್ತಿದ್ದೀರಿ, ದಯಮಾಡಿ ಈ ಕಡೆ ಇರತಕ್ಕಂಥ ಶಾಲೆ ಮಕ್ಕಳಿಗೆ ಮತ್ತೆ ಶಾಲೆ ಕಟ್ಟಡಗಳಿಗೆ ಯಾರಿಗೇನು ಹಣ ಕೊಡಬೇಡ್ರಿ, ನೀವು ಉಪಯೋಗ ಆಗುವಂಥ ಕೆಲಸ ಮಾಡಿ ಅಂತೇಳಿ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರಿಗೂ ಸಹ ನಾನು ಮನವಿ ಮಾಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.